Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಹೊಸ ವ್ಲಾಗ್ನ ನಾನು ನಿಮ್ಮ ಮುಂದೆ ಶುರು ಮಾಡ್ತಾ ಇದ್ದೀನಿ. ಇದು ಬಂದು 1 ವೀಕ್ದು ಕಂಪ್ಲೀಟ್ ವ್ಲಾಗ್ ಇದೆ ಇದರಲ್ಲಿ. ಆ್ಯಂಡ್ ಇದು ನಾನು ಮತ್ತು ಅಮ್ಮ ಇಬ್ಬರೂ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿ ಅಲ್ಲೇ ಮನೆ ಹತ್ರ ಇರೋ ನಿಯರ್ ಬೈ ಮಾರ್ಕೆಟ್ಗೆ ಹೋಗಿ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದು, ಅದಾದಮೇಲೆ ನನಗೆ ಸ್ವಲ್ಪ ಜುಡಿಯೋ ಶಾಪಿಂಗ್ ಮಾಡಬೇಕಿತ್ತು. ಸೇಲ್ ಇವಾಗ ಸ್ಟಾರ್ಟ್ ಆಗಿದೆ, ಬಟ್ ಇದು ಸೇಲ್ಗಿಂತ ಮುಂಚೆ ನಾನು ಹೇಳ್ದಂಗೆ ಇದು ಸ್ವಲ್ಪ ಹಳೆ ವಿಡಿಯೋ ಆಗಿದೆ. ಆ್ಯಂಡ್ ಇಲ್ಲಿ ನಾನು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕಾಯ್ತು. ನಿತಿನ್ ಅವ್ರು ಏನೂ ತೊಗೊಂಡಿಲ್ಲ, ಬಟ್ ನನಗೆ ಸ್ವಲ್ಪ ಫುಟ್ವೇರ್ಸ್, ಅದಾದಮೇಲೆ ಸ್ವಲ್ಪ ಡೈಲಿ ವೇರ್ಸ್ ಅದೆಲ್ಲ ಬೇಕಿತ್ತು. ಅದನ್ನೆಲ್ಲ ನಾವು ತೊಗೊಂಡ್ವಿ. ಜುಡಿಯೋ ನಮಗೆ ಎರಡು ಕಡೆ ಹತ್ರದಲ್ಲಿದೆ, ಒಂದು RR Nagar, ಇನ್ನೊಂದು ಮೈಸೂರು ರೋಡ್ ಇದ್ರ ಹತ್ರ. ಸೊ ತೊಗೊಂಡು ಅದಾದಮೇಲೆ ಬರ್ತಾ ನಾವು ಹಂಗೆ ಚಾಟ್ಸ್ನ ತಿನ್ಕೊಂಡು ಮನೆಗೆ ಹೋದ್ವಿ. ಇದು ಅದಾಗಿ 3 ಡೇಸ್ ಆದಮೇಲೆ ನಂಗೆ ಕಂಪ್ಲೀಟಾಗಿ ಸಿಕ್ಕಾಗೋಗಿದ್ದೀನಿ ಆಲ್ಮೋಸ್ಟ್ ಒಂದು 15-20 ಡೇಸಿಂದ. ಇದು ಬಂದುಬಿಟ್ಟು ನಾವೆಲ್ಲರೂ ನಮ್ಮ ಭಾವ, ನಂದು ಫ್ರೆಂಡ್ಸ್ ಅಂದರೆ ಊರಲ್ಲಿರೋರ್ನ ನಿತಿನ್ ಕಸಿನ್ಸ್ ಎಲ್ಲರೂ ಆಲ್ಮೋಸ್ಟ್ ಬ್ಯಾಂಗ್ಳೂರಿಗೆ ಬಂದಿದ್ದರು. ವಿಶೇಷ ಏನು ಅಂತ ಅಂದರೆ ಬೆಂಗಳೂರಲ್ಲಿ ನಮ್ಮ ಜಾತಿಯ ಮ್ಯಾಚ್ ನಡೀತಾ ಇತ್ತು. ಆ್ಯಂಡ್ ನಮ್ಮ ಜಾತಿದು ಅಂದರೆ ನಮ್ಮ ಊರಲ್ಲಿ ನಮ್ಮ ಸಂಘದವರೆಲ್ಲರೂ ಸೇರಿಕೊಂಡು ನಡೆಸೋ ಅಂಥದ್ದು ಒಂದು ಕಲ್ಯಾಣ ಮಂಟಪ ಕೂಡ ಕಟ್ಟಿದ್ದಾರೆ, ಸಮುದಾಯ ಭವನ್. ಅದ್ರ ಸಲುವಾಗಿ ಮ್ಯಾಚ್ ಕೂಡ ಇತ್ತು. ಸೊ ನಿಮಗೆ ಆಲ್ರೆಡಿ ನಾನು ಸುಮಾರು ಸತಿ ಹೇಳಿದ್ದೀನಿ, ನಮ್ಮ ಭಾವ ಒಳ್ಳೆ ಕ್ರಿಕೆಟರ್ ಕುಂದಾಪುರದಲ್ಲಿ ಅಂತ ಹೇಳಿ. ಸೊ ಅವರು ಬಂದಿದ್ದರು, ಅವ್ರ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಆ್ಯಂಡ್ ನಮ್ಮ ಮನೇಲಿ ಸ್ಟೇ ಆಗಿದ್ದರು ಕೂಡ ಫಾರ್ 3 ಡೇಸ್. ಅದನ್ನ ಕೂಡ ನಾನು ನಿಮ್ಮ ಹತ್ರ ಮುಂದೆ ಹಂಚ್ಕೊತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಜನ ಅಷ್ಟು ಜಾಸ್ತಿ ಇರಲಿಲ್ಲ, because ಇದು ವೀಕ್ ಡೇಸಲ್ಲಿತ್ತು. ನಂಗೆ ಕೂಡ ತುಂಬ ಹುಷಾರಿರಲಿಲ್ಲ, ಆದರೂ ಹೋಗ್ಬೇಕಾಯ್ತು, because ಮನೇಲಿ ಒಬ್ಬಳೇ ಇರ್ಲಿಕ್ಕಾಗಲ್ಲ, ಎಲ್ಲರೂ ಕೂಡ ಹೋಗ್ತಾ ಇದ್ವಿ. ಆ್ಯಂಡ್ ಹಾಗಾಗಿ ಆ್ಯಂಡ್ ಮ್ಯಾಚ್ನ ನೋಡ್ತಾ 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 2 ಡೇಸ್ ಮ್ಯಾಚ್ ಇದ್ದಿದ್ದು ಆ್ಯಕ್ಚುಲಿ. ಇವರೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ತಾಯಿದ್ರು. ಇದರಲ್ಲಿ ನೀವು ಫುಲ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಯಾರು ವಿನ್ ಆದರು ಏನು ಅಂತ ಹೇಳಿಬಿಟ್ಟು. ಅಲ್ಲೇ ಲಂಚ್ ಕೂಡ ಪ್ರೊವೈಡ್ ಮಾಡಿದರು, ಚೆನ್ನಾಗಿತ್ತು ಲಂಚ್ ಎಲ್ಲ. ನಾನು ಅಮ್ಮ ಇಬ್ಬರು ಕುತ್ಕೊಂಡು ತಿಂತಾಯಿದ್ವಿ. ಆ್ಯಂಡ್ ನಾವಿಬ್ಬರು ಮಾತ್ರ ಸಖತ್ ಎಂಜಾಯ್ ಮಾಡ್ತಾಯಿದ್ವಿ ಫಾರ್ ಅ ಹೋಲ್ ಮ್ಯಾಚ್ ಗೊತ್ತಾ. ಯಾರದೇ ಆಗಲಿ ಏನೇ ಆಗಲಿ we were supporting. ನಮ್ದು ಇಲ್ಲಿ 2 ಟೀಮ್ ಇತ್ತು. ಒಂದು ನಿತಿನ್ ಮತ್ತು ಅವ್ರ ಅಣ್ಣ ಇವ್ರ ಒಂದು ಫ್ರೆಂಡ್ ಸರ್ಕಲ್, ಇವ್ರದ್ದೆಲ್ಲರದು ಇನ್ನೊಂದಿದ್ರೆ, ನಿತಿನ್ ಅವ್ರ ಕಸಿನ್ ಬ್ರದರ್ ಇದ್ದರು, ಅವ್ರದ್ದೆಲ್ಲ ಒನ್ ಟೀಮ್ ಇತ್ತು. So we were having 2 teams. ನಮಗೆ ಯಾವುದಾದ್ರೂ ಒಂದು ವಿನ್ ಆಗಲಿ ಅಂತ ಹೇಳ್ಬಿಟ್ಟು ಇವರು ಹಬಿ ಇವ್ರದ್ದು ಇನ್ನೊಂದು ಟೀಮ್ ಇದ್ದಿದ್ದು. ಸೊ ಯಾವುದಾದ್ರೂ ಒಂದು ವಿನ್ ಆಗಲಿ ಅಂತ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಇಬ್ಬರು ಕೂಡ ಆಗಲಿಲ್ಲ. But we were celebrating some of the matches, because ನಮ್ಮ ಅಂದರೆ ನಿತಿನ್ ಮತ್ತು ಅವ್ರ ಅಣ್ಣ ಇದ್ದಿದ್ದ ಟೀಮ್ ಬಂದು ಕ್ವಾರ್ಟರ್ ಫಿನಾಲೆವರೆಗೂ ಹೋಗಿದ್ರು. ಆ್ಯಂಡ್ ನಮ್ಮ ಅಭಿಭಾವ ಅವರಿದ್ದಿದ್ದೆಲ್ಲ ಸೆಮಿಫಿನಾಲೆವರೆಗೂ ಹೋಗಿರೋ ಅಂಥದ್ದು. ತುಂಬ ಚೆನ್ನಾಗಿತ್ತು. ಇಲ್ಲಿ ಮೆಜೆಸ್ಟಿಕ್ ರೈಲ್ವೆ ಹತ್ರ ಇರೋವಂಥ ಒಂದು ಗ್ರೌಂಡಲ್ಲಿ ನಾವು ಮಾಡಿದ್ದಿದ್ದು. ಸಖತ್ ಜಾಯ್ಫುಲ್ ಆಗಿದ್ವಿ, ಸಖತ್ ಮಜಾ ಮಾಡಿದ್ವಿ. ಆ್ಯಂಡ್ ನೀವು ನೋಡ್ಬೋದು ಎರಡು ಟೀಮಲ್ಲಿದೆ, ಎರಡು ಕೂಡ ಕುಂದಾಪುರ ವಾರಿಯರ್ಸ್ ಅಂತ. ನೀವು ಕೂಡ ಯಾರಿಗಾದ್ರೂ ತುಂಬ ಜಾಸ್ತಿ ಮ್ಯಾಚ್ ಇಷ್ಟ ಇದೆ ಅಥವಾ ಈ ಥರ ಎಲ್ಲ ಎಂಜಾಯ್ ಮಾಡ್ತೀರಾ ಅಂತ ಇದ್ದರೆ ಹೇಳ್ಬೋದು. ನೀವು ನೋಡ್ಬೋದು ಎಷ್ಟು ಪೀಕಲ್ಲಿದೆ ಅಂತ ಹೇಳಿ ನಮ್ಮ ಜಾಯ್ಫುಲ್ನೆಸ್. ಆ್ಯಂಡ್ ನಾನಂತೂ ಸಖತ್ ಎಂಜಾಯ್ ಮಾಡಿದೆ. ಎಲ್ಲರೂ ಕೂಡ ಬಿದ್ದು ಬಿದ್ದು ನಕ್ಕಿ ಕುಣಿದು ಸಖತ್ ಎಂಜಾಯ್ ಮಾಡಿದ್ವಿ. ಹುಷಾರಿರಲಿಲ್ಲ ಅನ್ನಂಗೆ ಇರಲಿಲ್ಲ, ಎಷ್ಟಾಗುತ್ತೋ ಅಷ್ಟನ್ನು ಕುಣ್ದ್ಬಿಡೋದು. ಆ್ಯಂಡ್ ಕಮಿಂಗ್ ಬ್ಯಾಕ್ ಟು ನನ್ನ ಹುಷಾರಿಲ್ಲ ಹೆಲ್ತ್ ಬಗ್ಗೆ, ಏನಿಲ್ಲ, ಕೈಂಡ್ ಆಫ್ ವೈರಲ್ ಫೀವರ್. ಸ್ವಲ್ಪ ಮನೇಲಿ ಎಲ್ಲರೂ ಹೆದ್ರುಕೊಂಡಿದ್ರು ಡೆಂಗ್ಯೂ ಸಿಮ್ಟಮ್ಸ್ ಇತ್ತು ಅಂತ, ಬಟ್ I am fine. ಎಲ್ಲ ಥರ ಟೆಸ್ಟಸ್ ಮಾಡಿಸಿ ಆಯಿತು, ಯಾವುದೇ ರೀತಿ ಆ ಥರದ್ದೆಲ್ಲ ಪ್ರಾಬ್ಲಮ್ಸ್ ನನಗಿಲ್ಲ. ನಾನು ತುಂಬ ಹೆಲ್ದಿ ಆಗಿದ್ದೀನಿ. ಸೊ ಇವಾಗ ಮ್ಯಾಚ್ ವಿನ್ ಆಗೋ ಟೈಮ್, ನಮ್ಮ ಖುಷಿ ನೋಡಿವ್ರಂತೆ. ಲಾಸ್ಟ್ ಇನ್ನೊಂದು ಬಾಲ್ ಇತ್ತು. ಇಲ್ಲಿಂದ ನಾನು ನಿಮಗೆ ಆಡಿಯೋಸ್ ಹಾಕ್ತೀನಿ ನೋಡಿ. ಈ ಕ್ಲಿಪ್ಪಿಂಗ್ ಆದಮೇಲೆ ಮತ್ತೆ ನನ್ನ ಮಾತನ್ನ ಕಂಟಿನ್ಯೂ ಮಾಡ್ತೀನಿ.
ಪಟ ಪಟ ಮಾಡಿನಿ, ಸ್ಟೋರೇಜ್ ಜಾಸ್ತಿ ಆತ. ಎಲ್ಲ ರೆಡಿ ಆಗವ್ರೆ. ಕಂಗ್ರಾಟ್ಸ.
ಫಸ್ಟ್ ಡೇ ಎರಡು ಮ್ಯಾಚ್ ಕೂಡ ಗೆದ್ದಿದ್ದ ಖುಷಿಗೆ ಮನೆಗೆ ಬಂದು ಎಲ್ರಿಗೂ ಕೈಯಾರೆ ನಾನು ಗುಲಾಬ್ ಜಾಮೂನ್ನ ಪ್ರಿಪೇರ್ ಮಾಡಿದ್ದೆ. ಆ್ಯಂಡ್ ಇದು ನಾನು ಹೋಮ್ ಮೇಡ್ ಏನು ಮಾಡಿದ್ದಲ್ಲ, ಎಕ್ಸ್ಕ್ಯೂಸ್ ಮೀ, ನನ್ನ ಗಂಟ್ಲು ಸ್ವಲ್ಪ ಹಾಳಾಗಿದೆ, ದಯವಿಟ್ಟು ಕ್ಷಮಿಸಿ. ಇದು ಅಂಗಡಿಲಿ ಇಂದ ಮಿಕ್ಸ್ನ ತಂದು MDR mix, I think Swastik, ಅದು ಗುಲಾಬ್ ಜಾಮೂನ್ ಮಿಕ್ಸ್ ತಂದು ಪ್ರಿಪೇರ್ ಮಾಡಿದ್ದೆ. ಸ್ವಲ್ಪ ಕೇಸರಿ ಎಲ್ಲ ಹಾಕಿ. ನಂಗೆ ಗೊತ್ತಾಗಿಲ್ಲ, ಫಾರ್ the first time ಮಾಡಿದ್ದು. ಸುಮಾರು ವರ್ಷ ಆಗಿತ್ತು ಚಿಕ್ಕವಳಿರುವಾಗ ಮಾಡಿದ್ದು, ಇನ್ the sense ಸ್ಕೂಲಲ್ಲಿರೋ ಟೈಮಲ್ಲಿ. ಇವಾಗ ಮತ್ತೆ ಮಾಡಿದ್ದು, ತುಂಬ ಚೆನ್ನಾಗಿ ಅನಿಸ್ತು. ಇದೆಲ್ಲ ಆದಮೇಲೆ ಹಾಸ್ಪಿಟಲ್ಗೆ ಹೋಗಿದ್ದೆ, ಯಾಕಂದರೆ ಫೀವರ್ ತುಂಬ ಜಾಸ್ತಿ ಆಗೋಗಿತ್ತು ನಂದು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಡೇ ಅವರು ಹೊರಡೋಕ್ಕಿತ್ತು. ಸೊ ಹಾಗಾಗಿ ಮನೇಲಿ ನಾವು ಕಡೆ ಆಷಾಢ ಶುಕ್ರವಾರ ಇದ್ದಿದ್ದರಿಂದ ಏನೂ ಮಾಡೋಕ್ಕಾಗಿರಲಿಲ್ಲ ನಾನ್ ವೆಜ್. ಆ್ಯಂಡ್ ಶನಿವಾರ ಕೂಡ ನಾವು ತಿನ್ನಲ್ಲ. ಆ್ಯಂಡ್ ಭಾನುವಾರ ಅಮಾವಾಸ್ಯೆ ಇತ್ತು. ಎಲ್ಲ ಕಾರಣದಿಂದ ಮನೇಲಿ ನಾನ್ ವೆಜ್ ಮಾಡೋಕ್ಕಾಗಲ್ಲ ಅಂತೇಳಿ ಹೊರಗಡೆ ಲಂಚ್ಗೆ ಅಂತ ಹೋಗಿದ್ವಿ ಎಲ್ಲರೂ ಕೂಡ ನನ್ನ ಫ್ಯಾಮಿಲಿ. ಅದ್ರ ಜೊತೆ ನನ್ನ ಫ್ರೆಂಡ್ ಕೂಡ ಬಂದಿದ್ದರು, because I was on my work. ಅದನ್ನ ಮುಗಿಸ್ಕೊಂಡು ಹಾಗೆ ಹೋಗಿದ್ದಿದ್ದು. ನನಗೆ ಹುಷಾರಿಲ್ಲದೆ ಇರೋದ್ರಿಂದ ನಾನು ದಾಲ್ ಮತ್ತು ರೋಟಿ ತೊಗೊಂಡೆ, ನಾನ್ ವೆಜ್ ಏನೂ ತಿಂದಿಲ್ಲ. ಆ್ಯಂಡ್ ಇದು ಬಂದ್ಬಿಟ್ಟು ಅಮಾವಾಸ್ಯೆ ದಿನ ನನ್ನ ಗಂಡಂಗೆ ಪಾದ ಪೂಜೆ ಮಾಡ್ತಾಯಿದ್ದೀನಿ ಫಾರ್ the first time. ನಾವು ನಿಜವಾಗ್ಲೂ ಇಮ್ಯಾಜಿನೇ ಮಾಡ್ಕೊಂಡಿರಲಿಲ್ಲ ಈ ವರ್ಷ ನಮ್ಮ ಮದುವೆ ಆಗುತ್ತೆ ಅಂದರೆ ಲೈಕ್ ಇಷ್ಟು ಬೇಗ ನಾವು ಮದುವೆ ಆಗ್ತೀವಿ, ಇಷ್ಟು ಚೆನ್ನಾಗಿ ಹೋಗುತ್ತೆ ಲೈಫ್ ಅಂತ ಹೇಳಿ. Because we saw so many ups and downs. ಇವಾಗ 3.5-4 ವರ್ಷದಿಂದ ಸುಮಾರು ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಿಬಿಟ್ವಿ. ಸೊ ನಮಗೆಲ್ಲೂ ಅಷ್ಟು ಅಂದರೆ ಇಷ್ಟು ಬೇಗ ಆಗುತ್ತೆ ಅನ್ನೋ ಹೋಪ್ಸ್ ಇರಲಿಲ್ಲ, ಬಟ್ ಮದುವೆ ಆಗೇ ಆಗ್ತೀವಿ ಅನ್ನೋದೊಂದು ನಂಬಿಕೆ ಇತ್ತು ಅಷ್ಟೇನೆ. ಆ್ಯಂಡ್ ಈಗಲೂ ಕೂಡ ಅಂದರೆ ಈ ಪೂಜೆ ಮಾಡುವಾಗಲೂ ಕೂಡ ತುಂಬಾ ಹೈ ಫೀವರ್ ಇತ್ತು ನನಗೆ, ಆಗ್ತಾನೆ ಇರಲಿಲ್ಲ. ಮನೇಲೆಲ್ಲರೂ ಪರವಾಗಿಲ್ಲ, ಏನು ಬೇಡ, ಅದೆಲ್ಲ ಮಾಡಲೇಬೇಕಂತ ಇಲ್ಲ, ನೀನು ಹುಷಾರಾಗಿದ್ದರೆ ಸಾಕು ಅಂತ ಹೇಳಿದ್ರು. ಬಟ್ ನನಗೆ ಎವ್ರಿ ಫಸ್ಟ್ ಅನ್ನೋದು ನನಗೆ ತುಂಬ ಮ್ಯಾಟರ್ಸ್ ಅಲಾಟ್ ಆಯಿತಾ. ಸೊ ಇದು ಫಸ್ಟ್ನೇ ವರ್ಷ ಆಗಿರೋದ್ರಿಂದ ಮದುವೆ ಆಗಿ ಪ್ರತಿಯೊಂದೂ ನಾನು ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದೂ ನನಗೆ ಪ್ರೆಷಿಯಸ್ ಅನಿಸುತ್ತೆ. ಈದರ್ ನಾನು ಗ್ರ್ಯಾಂಡಾಗಿ ಮಾಡ್ತೀನೋ ಸಿಂಪಲಾಗಿ ಮಾಡ್ತೀನೋ ಇಲ್ಲ ಅದು ನನಗೆ ಗೊತ್ತಿಲ್ಲ. ಮಡಿಯಿಂದ ಪೂಜೆ ಮಾಡ್ತೀನಿ ಆ್ಯಂಡ್ ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಅಷ್ಟನ್ನು ಮಾಡ್ತೀನಿ. ಮ್ಯಾಕ್ಸಿಮಮ್ I will try. ಆಗೋದೇ ಇಲ್ಲ, ನನಗೆ ಹುಷಾರಿಲ್ಲ ಅಂತ ಆಗೋದೇ ಇಲ್ಲ ಅಂತ I don't sleep. So yeah, ಈ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನೀವು ಯಾರ್ಯಾರೆಲ್ಲ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ್ರಿ ಅಂತ ಹೇಳಿ, ಎಲ್ಲರೂ ಪೂಜೆ ಮಾಡೋದು ಒಂದೇ ರೀಸನ್ಗೆ, ನನ್ನ ಗಂಡನ ಆಯಸ್ಸು ವೃದ್ಧಿ ಆಗಲಿ, ಯಾವುದೇ ರೀತಿ ಕಂಟಕ ಇಲ್ಲದೆ ಇರೋ ಥರ ನನ್ನ ಮಾಂಗಲ್ಯ ಯಾವಾಗಲೂ ಗಟ್ಟಿಯಾಗಿರಲಿ ಅಂತ ಹೇಳಿ. ಆ ಮೌಲ್ಯ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ, ಅದ್ರ ಬೆಲೆ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ಇದೊಂದು ಹಬ್ಬ ನಮಗೆ ತುಂಬಾ ಇಷ್ಟ ಆಗುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಸಖತ್ ಇಷ್ಟ ಆಗುತ್ತೆ. ನನಗೂ ಕೂಡ ಹಾಗೆ ಇದು ತುಂಬಾ ಸ್ಪೆಷಲ್ ಆಗಿತ್ತು. ಬಟ್ ಸ್ವಲ್ಪ ಬೇಜಾರೇನೆಂದರೆ ದೇವಸ್ಥಾನಕ್ಕೆ ಏನು ಹೋಗೋಕ್ಕಾಗಿಲ್ಲ, because ಜೋರು ಮಳೆ ಇತ್ತು ಅವತ್ತು ಕೂಡ ಸ್ವಲ್ಪ. ಆ್ಯಂಡ್ ನನ್ನ ಕೂಡ ಹೆಲ್ತ್ ಅಷ್ಟು ಚೆನ್ನಾಗಿಲ್ಲದೆ ಇರೋ ಕಾರಣ ಸ್ವಲ್ಪ ಕಷ್ಟ ಆಯಿತು. ಆ್ಯಂಡ್ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕಾಗಲಿಲ್ಲ because ನನಗೆ ಹುಷಾರಿರಲಿಲ್ಲ. ಆ್ಯಂಡ್ ಅಲ್ಲಿ ಸುಮಾರು ಮಕ್ಕಳು, ಬೇರೆ ಜನ ಎಲ್ಲ ಬಂದಿರ್ತಾರೆ, ರಶ್ ಇರುತ್ತೆ ಆಬ್ವಿಯಸ್ ಆಗಿ. ಈ ದಿನ ಸ್ಪೆಷಲ್ ಡೇ ಅಂತ ಹೇಳ್ಬಿಟ್ಟು ಕೊನೆ ಆಷಾಢ ದಿನ ಆಗಿರೋದ್ರಿಂದ, ಅಮಾವಾಸ್ಯೆ ಆಗಿರೋದ್ರಿಂದ, ಭೀಮನ ಅಮಾವಾಸ್ಯೆ ಬೇರೆ. ಸೊ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಜೋರಿರುತ್ತೆ. ಆ್ಯಂಡ್ ದೇವಸ್ಥಾನಕ್ಕೆ ಹೋದರೆ ಪಾಪ ಅಲ್ಲಿ ನನ್ನಿಂದ ಬೇರೆ ಯಾರಿಗಾದ್ರೂ ಇನ್ಫೆಕ್ಟ್ ಆಗಿಬಿಟ್ರೆ ಅನ್ನೋ ಭಯಕ್ಕೆ ನಾವು ಮನೇಲೇ ಕೈ ಮುಗಿದು ದೇವ್ರಿಗೆ ಅಪ್ಪ ತಪ್ಪು ಒಪ್ಪೆಲ್ಲ ನಿಮ್ಮದೇ, ಗೊತ್ತಿದ್ದಷ್ಟು ಮಾಡಿದ್ದೀವಿ ಅಂತ ಹೇಳಿ ಅಲ್ಲೇ ನನ್ನ ಗಂಡಂಗೆ ಕಾಲು ತೊಳೆದು ಚೆನ್ನಾಗಿ ಇದು ಮಾಡಿದೆ. ಅವ್ರು ಕೂಡ ಬೇಡ ಏಂತಕ್ಕೆ ಅಂತೆಲ್ಲ ಹೇಳ್ತಿದ್ರು, ಬಟ್ ಇಲ್ಲ ನಾನು ಮಾಡಬೇಕು ಅಂತ ಅನಿಸ್ತು, ಸೊ ಮಾಡಿದೆ. ಸೊ ಹೀಗಿತ್ತು ನನ್ನ ಭೀಮನ ಅಮಾವಾಸ್ಯೆ ಪೂಜೆ. ಬೆಳಗ್ಗೆ ಅಮ್ಮ ಮಾಡಿದರು, ಬೆಳಗ್ಗೆನೇ ಮಾಡಬೇಕಿತ್ತು ಹಾಗೆ ನೋಡೋಕ್ಕೋದ್ರೆ, ಬಟ್ ನಾನು ಈವ್ನಿಂಗ್ ಮಾಡಿದ್ದು. ಏಂತಕ್ಕಂದರೆ ನಿತಿನ್ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ರು ಆ್ಯಂಡ್ ನಾನು ಕೂಡ ನನಗೆ ಓವರ್ ನೈಟ್ ಜಾಸ್ತಿ ಜ್ವರ ಬರ್ತಾಯಿತ್ತು. ಸೊ ಹಾಗಾಗಿ ಅವ್ರು ಬಂದಮೇಲೆ ಮಾಡಬೇಕಾಗಿತ್ತು. ಸೊ ಅವರು ಬೆಳಗ್ಗೆ ಬೇಗ ಹೋಗಿ ಮಧ್ಯಾಹ್ನ ಬಂದಿರೋ, ಫಸ್ಟ್ ಶಿಫ್ಟ್ ಹೋಗಿದ್ರು. ಸೊ ಅದಾದಮೇಲೆ ನನಗಿಲ್ಲೆಲ್ಲ ರೇಗಿಸ್ತಾಯಿದ್ರು, ಕಾಲು ನೀರು ಕುಡಿಬೇಕು ಕುಡಿಬೇಕು ಒಳ್ಳೇದಾಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ನಾನು ಹೌದಾ ಕುಡಿಬೇಕಾ ನಿಜನಾ ಅಂತ ಎಲ್ಲ ಇದು ಮಾಡಿಕೊಂಡು ಕಡೆಗೆ ಪಾದದ ನೀರು ಕೂಡ ಕುಡಿಸಿದ್ರು, ಅದು ಒಳ್ಳೇದಾಗುತ್ತೆ ಅಂತ. Because we treat our husband as a god ಅಲ್ಲ. ಸೊ ಹಾಗಾಗಿ ಕಾಲೆಲ್ಲ ಪಾದದ ನೀರು ಕೂಡ ಕುಡಿದು ಮನೆಯಲ್ಲಿ ಎಲ್ಲ ಹಿರಿಯರ ಹತ್ರ ಆಶೀರ್ವಾದ ತಗೊಂಡ್ವಿ, ಅಪ್ಪ ಅಮ್ಮನ ಹತ್ರ. ಸೊ ಯಾ, ಇದಾಗಿತ್ತು ನನ್ನ ಪೂಜೆ ದಿನ. Because ಇದನ್ನು ಮುಗಿಸಿ ನಾವು ನಮ್ಮ ಭಾವ ಅವ್ರನ್ನ ಊರಿಗೆ ಕಳಿಸ್ಕೊಡ್ಬೇಕಿತ್ತು. Because ಅವ್ರಿಗೂ ಕೂಡ ಕೆಲಸ ಇರುತ್ತೆ. ಅವ್ರ ಮ್ಯಾಚ್ಗೋಸ್ಕರ ಅಂತ ಹೇಳ್ಬಿಟ್ಟು 3 ದಿನದ ಮಟ್ಟಿಗೆ ಬೆಂಗಳೂರಿಗೆ ಬಂದಿದ್ದರು. So that was a time for them to leave. So ಅವತ್ತು ಹೋದರೆ next day they can join to their work place ಅಂತ ಹೇಳಿಬಿಟ್ಟು even they were ready to move. ಅವ್ರಿಗೂ ಅಡುಗೆ ಎಲ್ಲ ಮಾಡಿ ಊಟಕ್ಕೆ ಬಡಿಸಿ ನಂತರ ಅವ್ರನ್ನೂ ಕೂಡ ಕರ್ಕೊಂಡೋಗಿ ಫುಲ್ ಫನ್ ಮಾಡಿಕೊಂಡು ಜಾಯ್ಫುಲ್ ಆಗಿದ್ವಿ. ಅವರಿದ್ರೆ ನಂಗೆ ಬೇಜಾರೇ ಆಗಲ್ಲ, ಸಖತ್ ಇಷ್ಟ ಆಗುತ್ತೆ ನಮ್ಮ ಮನೆಗೆ ಜನ ಬರೋದು, ಎಸ್ಪೆಷಲಿ ನಮ್ಮ ಭಾವ ಬರೋದು. ಇಲ್ಲಿ ಅವ್ರನ್ನ ಕಳಿಸೋ ಟೈಮ್ ಬಂತು, ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತಿತ್ತು, ಅಯ್ಯೋ ಹಿಂಗೆ ಬಂದಾಗ ಹೋಗ್ತೀಯಾರಲ್ಲ, ಮ್ಯಾಚ್ ಮ್ಯಾಚ್ ಅಂತ ಅಲ್ಲೇ ಇದ್ದರು. ನನಗೂ ಕೂಡ ಹುಷಾರಿರಲಿಲ್ಲ, ಫ್ಯಾಮಿಲಿಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಆಗಲಿಲ್ಲ ಅಷ್ಟು ಅಂತ. ಬಟ್ ಯಾ, ಅವ್ರಿಗೂ ವರ್ಕ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವ. ಸೊ ಇದ್ರ ಜೊತೆಗೆ ಇದನ್ನೆಲ್ಲ ಮುಗಿಸಿ ನಾನು ಸೀರೆ ಶಾಪಿಂಗ್ ಮಾಡಬೇಕಿತ್ತು ವರಮಹಾಲಕ್ಷ್ಮಿಗೋಸ್ಕರ. ನಾನು ಆಗಲೇ ಹೇಳ್ದಂಗೆ ಪ್ರತಿಯೊಂದು ಫಸ್ಟ್ ಇಯರ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಂಗೆ ಹುಷಾರಿಲ್ಲ ಅಂದ್ಬಿಟ್ಟು ನಾವು ಮನೇಲಿ ಬೇಡ, ಏನೂ ರೆಸ್ಟ್ ತೊಗೊಂಡು ಮಾಡಬೇಡ, ಆರಾಮಾಗಿರು, ನಾವು ಲಕ್ಷ್ಮಿ ಕೂರ್ಸೋದು ನಿಲ್ಸಿದ್ದೀವಿ, ಹಾಗೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿದ್ರು. ಬಟ್ ನನಗೆ ಯಾಕೋ ಮನಸ್ಸಾಗಲಿಲ್ಲ. ನೀವೇನೋ ಪ್ರತಿ ವರ್ಷ ಹೊಸ ಸೀರೆನ ತೊಗೊಂಡು ಬಂದು ಮಾಡೋ ಅಂಥದ್ದು, ಬಟ್ ಉಡಿಸ್ತಿರ್ಲಿಲ್ಲ, ಕಳಶ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ರು, ಉಡಿಸ್ತಾ ಇರಲಿಲ್ಲ. ಬಟ್ ಇಲ್ಲಿ ನಾನು ಒಂದು ಸೀರೆ ತೊಗೊಳಕ್ಕೆ ಅಂತ ಹೋದೆ, ನಾನೊಂದು ದೇವ್ರಿಗೆ ತಗೊಂಡೆ, ಅದಾದಮೇಲೆ ಅಮ್ಮಂಗೆ ಸೆಲೆಕ್ಟ್ ಮಾಡಿದೆ. ಅದಾದಮೇಲೆ ನನ್ನ ಹಸ್ಬೆಂಡು ನೀನು ತಗೋ, ನಾನು ಕೊಡಿಸ್ತೀನಿ ನಿನಗೆ, ನೀನು ಹಾಕೋ ಅಂತ ಹೇಳಿದ್ರು.
ಅದೇ ಫಸ್ಟ್ ಟೈಮ್ ಅಲ್ಲ ಎಷ್ಟು ಫಾಸ್ಟಾಗಿ ಸೀರೆ ಸೆಲೆಕ್ಷನ್ ಆದ್ದು.
ಹ್ಞೂ.
ಬಾಯ್ ಬಿಟ್ಟು ಮಾತಾಡ್ ಅಂದ್ರೆ ಗೊತ್ತಾಗಲ್ಲ.
ಕಮ್ಮಿ ಮಾಡಿ. ಎಲ್ಲಿ ನೀವು ಹೇಳ್ತೀರ, ನಾವು ಕೊಡ್ಬೇಕಲ್ಲ.
ಇದು ಚೆನ್ನಾಗಿತ್ತು ಕಲರ್.
ಮೊನ್ನೆ ಮೊನ್ನೆ ಪರವಾಗಿಲ್ಲ ಅಂತ
ಇದು ವೆಡ್ಡಿಂಗ್ ಥೀಮ್ ಚೆನ್ನಾಯ್ತಲ್ಲ,
ಇದು ತಗೋ.
ಬೇಡ ನನಗೆ ಚೆನ್ನಾಗಿ ತೋರಲ್ಲ ಕಲರ್, ಅದು ಸಿಲ್ವರ್ ಬಾರ್ಡರ್ ಎಲ್ಲ.
ಚೆನ್ನಾಗೈತೆ.
ನೆಕ್ಸ್ಟ್ ನೋಡೋಣ.
ಚೆನ್ನಾಗಿದೆ.
ಅದು ತಗೋಬೇಕಾ? ಅದು ಬೇಡವಾ?
ಅದು
ನೆಕ್ಸ್ಟ್ ಇದು ಕೊಡ್ಸು.
ಹ್ಞೂ ಹ್ಞೂ.
ಸೀರೆ ಎಲ್ಲ ತೊಗೊಂಡಾದಮೇಲೆ ಬ್ಲೌಸ್ ಪೀಸಸ್ ಮತ್ತು ಲಕ್ಷ್ಮಿ ಕೂರಿಸ್ಲಿಕ್ಕೆ ಏನೇನೆಲ್ಲ ಬೇಕೋ ಎಲ್ಲ ಐಟಮ್ಸ್ನ ತೊಗೊಂಡು ಹೊರಟ್ವಿ. Because ಮತ್ತೆ ನಾನು ಬಂದ್ ಮಾಡೋಕ್ಕಾಗಲ್ಲ, ಮನೆ ಕ್ಲೀನಿಂಗ್ ಎಲ್ಲ ಕೆಲಸ ಪೆಂಡಿಂಗ್ ಇರುತ್ತಲ್ಲ, ಸೊ ಹಾಗಾಗಿ ಒಟ್ಟಿಗೆ ತೊಗೊಂಡೋಗೋಣ ಅಂತ ಹೇಳಿ. ಹಾಗೆ ಇಲ್ಲಿ ಸ್ಟೀಲ್ ಶಾಪಿಗೆ ಕೂಡ ಬಂದಿದ್ವಿ. ಇಲ್ಲಿ ಚಿಕ್ಕಪೇಟೆ ಆಪೋಸಿಟಲ್ಲಿ ಇರೋದು, ಅಂದರೆ ಮೆಟ್ರೋ ಸ್ಟೇಷನ್ ಆಪೋಸಿಟಲ್ಲಿ. ಇಲ್ಲಿ ನನಗೊಂದು 5 ಕೆಲವೊಂದು ಐಟಮ್ಸ್ ಬೇಕಿತ್ತು, ಅದನ್ನೆಲ್ಲ ತೊಗೊಂಡು ನಮ್ಮ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಂಡ್ವಿ. ಇಷ್ಟೇ ಈ ಹೊತ್ತಿನ ಒಂದು ಪುಟ್ಟ ವ್ಲಾಗ್. ಮತ್ತೆ ಸಿಗ್ತೀನಿ ಹೊಸ ವೀಡಿಯೋದಲ್ಲಿ. Until that, take care, lots of love and bye bye ಅಂತ ಹೇಳ್ತಾ, ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೊಸ ವಿಡಿಯೋ ಜೊತೆ ಮತ್ತೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ, ನನ್ನ ಯಾವಾಗಲೂ ಪ್ರೋತ್ಸಾಹಿಸ್ತಾ ಇರಿ.
ಅಂತ ಹೇಳ್ತಾ ಈಗ ಹೋಗಿ ಬರಲಾ? ಬಾಯ್.